Suryakumar Yadav, अगर तुम्हारी औकात है और तुम्हारी बीसीसीआई की औकात है और तुम्हारी आईसीसी की औकात है तो तुम्हें दूसरी चुनौती भी देते हैं। जितना पैसा तुमने इन ब्रॉडकास्टिंग राइट्स से कमाया है, एडवर्टाइजर्स से कमाया है और इस पूरे के पूरे धंधे में क्रिकेट के आपने कमाया है, दे दो उन शहीदों की विधवाओं को, 26 औरतों को दे दो वो सारा का सारा।
T20 ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಏಷ್ಯಾ ಕಪ್ನ ಸಂಪೂರ್ಣ ಪಂದ್ಯ ಶುಲ್ಕವನ್ನ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಸಂತ್ರಸ್ತರಿಗೆ ಹಾಗೆ ಭಾರತೀಯ ಸಶಸ್ತ್ರ ಪಡೆಗಳಿಗೆ ದೇಣಿಗೆ ಕೊಡೋದಾಗಿ ಹೇಳ್ಕೊಂಡಿದ್ರು. ಸೂರ್ಯಕುಮಾರ್ ಶುಲ್ಕವನ್ನ ದಾನ ಮಾಡೋದಕ್ಕೆ ನಿರ್ಧರಿಸಿದ ಮೇಲೆ ಆಮ್ ಆದ್ಮಿ ಪಕ್ಷದ ನಾಯಕ Sourabh Bharadwaj ಇದ್ರ ಬಗ್ಗೆ ಕುಹಕದ ರೀತಿಯಲ್ಲಿ ಮಾತನಾಡಿದ್ದು ಬಹಿರಂಗವಾಗಿ ಸೂರ್ಯಕುಮಾರ್ಗೆ ಚಾಲೆಂಜ್ ಹಾಕಿದ್ದಾರೆ. ಆಮ್ ಆದ್ಮಿ ಪಕ್ಷದ ನಾಯಕ Sourabh Bharadwaj ಒಂದು ವಿಡಿಯೋದಲ್ಲಿ ಮಾತನಾಡಿರೋದು ಹೇಗೆ ಗೊತ್ತಾ? ಪಹಲ್ಗಾಮ್ ಸಂತ್ರಸ್ತರಿಗೆ ದೇಣಿಗೆ ನೀಡುವಂತೆ ಭಾರತೀಯ T20 ನಾಯಕನಿಗೆ ತಮ್ಮ ದುಡಿಮೆಯ ಸಂಪೂರ್ಣ ಹಣವನ್ನ ನೀಡೋದಕ್ಕೆ ಹೇಳಿದ್ದಾರೆ. ಸೂರ್ಯಕುಮಾರ್ ಯಾದವ್, ನಿಮಗೆ ಸಾಮರ್ಥ್ಯ ಇದ್ರೆ ನೀವು ಸಂಪಾದನೆ ಮಾಡಿರೋ ಹಣವನ್ನ ಪಹಲ್ಗಾಮ್ ಸಂತ್ರಸ್ತರ ವಿಧವೆಯರಿಗೆ ಕೊಡಿ ಅಂತ ನಾನು ನಿಮ್ಗೆ ಸವಾಲ್ ಹಾಕ್ತೀನಿ ಅಂತ ಹೇಳ್ತಿದ್ದಾರೆ. ಈ ವಿಡಿಯೋವನ್ನ ಬಿಜೆಪಿ ರಾಷ್ಟ್ರೀಯ ವಕ್ತಾರ ಶೆಹಜಾದ್ ಪೂನಾವಾಲಾ ಸೋಷಿಯಲ್ ಮೀಡಿಯಾ ವೇದಿಕೆ ಎಕ್ಸ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಆಮ್ ಆದ್ಮಿ ಸೂರ್ಯಕುಮಾರ್ ಯಾದವ್ಗೆ ಸವಾಲು ಹಾಕಿತ್ತು. Sourabh Bharadwaj, ನಿಮಗೆ ತಾಕತ್ತಿದ್ರೆ ನಿಮ್ಮ ಸಂಪೂರ್ಣ ಹಣವನ್ನ ಸೇನೆಗೆ ಕೊಡಿ ಅಂತ ಹೇಳಿದ್ದಾರೆ. ಮಾಧ್ಯಮಗಳು ಮತ್ತು ಸಾರ್ವಜನಿಕರು ಈ ವ್ಯಕ್ತಿಯನ್ನ ಈಗ ಸಾರ್ವಜನಿಕ ಜೀವನವನ್ನ ತ್ಯಜಿಸುವಂತೆ ಕೇಳಬಾರದಾ ಅಂತಾನೂ ಬಿಜೆಪಿ ವಕ್ತಾರರು ಪ್ರಶ್ನೆ ಮಾಡಿದ್ದಾರೆ. Sourabh Bharadwaj ಈ ರೀತಿ ಹೇಳಿಕೆ ಕೊಡ್ತಾ ಇದ್ದ ಹಾಗೆ ನೆಟ್ಟಿಗರು ಕೂಡ ತೀವ್ರ ಆಕ್ಷೇಪವನ್ನ ಹೊರಹಾಕ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ಕಡೆಯಲ್ಲಿ ಸಂಜಯ್ ರಾವತ್ ಕೂಡ ಒಂದು ವಿಡಿಯೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ Suryakumar Yadav Asian cricket council ಹಾಗೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಯ ಮುಖ್ಯಸ್ಥ ಮೊಹಸಿನ್ ನಖ್ವಿ ಅವರ ಜೊತೆ ಶೇಕ್ ಹ್ಯಾಂಡ್ ಮಾಡೋದನ್ನ ಆ ವಿಡಿಯೋದಲ್ಲಿ ನೋಡಬಹುದು. ಹಿಂದೊಂದು ಮುಂದೊಂದು ನಾಟಕ ಆಡ್ತೀರಾ ಅಂತ ಪ್ರಶ್ನೆ ಮಾಡ್ತಾ ಸಂಜಯ್ ರಾವತ್ ಆ ವಿಡಿಯೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಕೆಲವು ದಿನಗಳ ಹಿಂದೆ ಪಾಕಿಸ್ತಾನದ ಸಚಿವರ ಜೊತೆ ಕೈಕುಲುಕಿ ಫೋಟೋ ತೆಗೆಸಿಕೊಂಡವರು ಈಗ ದೇಶಭಕ್ತಿ ಹೆಸರಲ್ಲಿ ನಾಟಕ ಮಾಡ್ತಿದ್ದಾರೆ. ನಿಜವಾದ ದೇಶಭಕ್ತಿ ಇದ್ದಿದ್ರೆ ಪಾಕಿಸ್ತಾನದ ವಿರುದ್ಧ ಮೈದಾನಕ್ಕೆ ಇಳಿಬಾರ್ದಾಗಿತ್ತು ಅಂತ ಆಕ್ಷೇಪವನ್ನ ಹೊರಹಾಕಿದ್ದಾರೆ. ಟ್ರೋಫಿ ಸ್ವೀಕರಿಸದೇ ಇರೋದು ಕೇವಲ ನಾಟಕ. ನಾನು ಹಂಚಿರೋ ವಿಡಿಯೋದಲ್ಲಿ ಕೈ ಕುಲ್ಕೋದು, ಚಹಾ ಕುಡಿಯೋದು, ಫೋಟೋ ತೆಗೆಸಿಕೊಳ್ಳೋದು ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುತ್ತೆ. ಜನರನ್ನ ಮೂರ್ಖರನ್ನಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅವರ ಈ ಹೇಳಿಕೆಗೂ ಕೂಡ ಒಂದಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇದೆ.
अगर आप क्रिकेट ना खेलते तो एशिया कप ही नहीं होता। और मैं दावा कर रहा हूं, आप अगर क्रिकेट नहीं खेलेंगे तो वर्ल्ड कप नहीं होगा। आप हिम्मत तो दिखाइए, आपके अंदर हिम्मत ही नहीं है। वो कह दिया जी बड़ा सस्ता है, बड़ा अच्छा है कहना कि ये जीत मैं जो है शहीदों को डेडिकेट करता हूं। अरे बहुत बढ़िया, तुम बहुत समझदार हो।
अगर है तुम्हारी औकात, क्या नाम है इनका, Suryakumar Yadav, अगर तुम्हारी औकात है और तुम्हारी बीसीसीआई की औकात है और तुम्हारी आईसीसी की औकात है तो तुम्हें दूसरी चुनौती भी देते हैं। जितना पैसा तुमने इन ब्रॉडकास्टिंग राइट्स से कमाया है, एडवर्टाइजर्स से कमाया है और इस पूरे के पूरे धंधे में क्रिकेट के आपने कमाया है, दे दो उन शहीदों की विधवाओं को, 26 औरतों को दे दो वो सारा का सारा, हम भी मान जाएंगे तुमने डेडिकेट किया है। हिम्मत नहीं है, औकात नहीं है इनकी कि ये कर सके। हाँ, फर्जी में कुछ भी बोल दो, ये हमने उसको डेडिकेट कर दिया, ये हमने उसको डेडिकेट कर दिया। बहुत शर्म की बात है।